ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು ಆಗಿರ್ತಕ್ಕಂಥ ಘಟನೆ ಏನ್ ನಡೀತು ಗೊತ್ತಾ? ಸೊ ಇವತ್ತು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಕೂಡ ಸೌಜನ್ಯದ ಬಗ್ಗೆ ಒಂದಷ್ಟು ಧ್ವನಿ ಎತ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮಾಧ್ಯಮ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಸುಮಾರು ಜನರು ಕೂಡ ಒಂದಷ್ಟು ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ. ಸೌಜನ್ಯದ ಬಗ್ಗೆ ನಿಮ್ಗೆಲ್ಲ ಗೊತ್ತು. ಸೌಜನ್ಯ ಒಂದು ಹೆಣ್ಮಗಳು, ಆದ್ರೆ ಆ ಹೆಣ್ಮಗಳಿಗೆ ಹಾಗಾಗ್ಬಾರ್ದಾಗಿತ್ತು. ಯಾಕಾಯ್ತು, ಯಾರು ಮಾಡಿದ್ರು, ಇದು ಪ್ರಶ್ನೆ. ಇವತ್ತು ಸೌಜನ್ಯಗೆ ಈ ರೀತಿ ಯಾಕಾಯ್ತು, ಇದನ್ನು ಯಾರು ಮಾಡಿದ್ರು, ಯಾಕಾಯ್ತು, ಈ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ಇಡೀ ರಾಜ್ಯದ ಪ್ರಶ್ನೆ ಆಗಿದೆ. ಇವತ್ತು ನಾವು ಮಾಡ್ತಕ್ಕಂಥ ಒಂದು ಸುದ್ದಿಯಲ್ಲಿ ಇವತ್ತು ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ನಿಮ್ಗೆ ತೋರಿಸ್ತೀವಿ. ಇವತ್ತು ನಾವು ಮಾಡುವಂತ ಎಪಿಸೋಡ್ ಪುಣ್ಯಕ್ಷೇತ್ರ, ಪವಿತ್ರ ಕ್ಷೇತ್ರ ಶ್ರೀ ಈಶ್ವರನ ದೇವಾಲಯ ಹತ್ರ ಇದೀವಿ. ಸೊ ಇವತ್ತು ನಾವು ಈ ದೇವಾಲಯ ಹತ್ರ ಸುಮಾರು ಎಪಿಸೋಡ್ಗಳು ಮಾಡಿದೀವಿ, ಸಕ್ಸಸ್ ಆಗಿದೆ. ಇವತ್ತು ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ಇವತ್ತು ನಾವು ಬಸವನ ಹತ್ರ ಕೇಳ್ತಾ ಇದೀವಿ. ಆ ಬಸವ ಏನ್ ಹೇಳ್ತಾನೆ, ಯಾರನ್ನ ತೋರಿಸ್ತಾನೆ, ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ಇವತ್ತು ನಾವು ಪ್ರಶ್ನೆ ಬಸವನ ಹತ್ರ ಇಡ್ತಾ ಇದೀವಿ. ಆದ್ರೆ ಬಸವ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದನ್ನ ಇವತ್ತು ನಮ್ಮ ಮುಂದೆ ತೋರಿಸ್ತಾರೆ.
ಬಸಪ್ಪ, ಬಸವಯ್ಯ, ಬಸವರಾಜ, ಬಸವೇಶ, ಬಸ
ಇವತ್ತು ಸೌಜನ್ಯಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ನಾವು ಆ ಬಸವನ ಹತ್ರ ಕೇಳೋದಕ್ಕೆ ಬಂದಿದೀವಿ. ಬಸವ ಏನ್ ಹೇಳ್ತಾನೆ? ಸೊ ಈ ಕ್ಷೇತ್ರದಲ್ಲಿ ಸುಮಾರು ಎಪಿಸೋಡ್ಗಳು ಮಾಡಿದೀವಿ, ಸಕ್ಸಸ್ ಆಗಿದೆ, ಬಸವ ರಿಸಲ್ಟ್ ಕೊಟ್ಟಿದ್ದಾನೆ. ಆಗುತ್ತಾ ಇಲ್ವಾ ಅಂದ್ರೆ ನಮ್ಮ ಬಸವ ಹೇಳ್ತಾನೆ ಆಗುತ್ತಾ ಇಲ್ವಾ ಅನ್ನೋದು. ಆದ್ರೆ ಇವತ್ತು ಈ ಕ್ಷೇತ್ರದಲ್ಲಿ ಬಸವ ಇದ್ದಾರೆ, ನಮ್ ಜೊತೆ ಬಸವ ಇದ್ದಾರೆ. ಆ ಬಸವ ಇವತ್ತು ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದಕ್ಕೆ ಏನ್ ಉತ್ತರ ಕೊಡ್ತಾನೋ ನೋಡೋಣ. ನಮ್ ಜೊತೆ ಇವತ್ತು ಬಸವ ಇದ್ದಾರೆ ನೋಡಿ, ಇಲ್ಲೊಂದು ಫೋಟೋ ಹಾಕಿದ್ವಿ, ಸೌಜನ್ಯ ಫೋಟೋ. ಅದ್ರ ಕೆಳಗಡೆ ನ್ಯಾಯ ಸಿಗುತ್ತಾ ಈ ಫೋಟೋ, ಈ ಕಡೆ ರೈಟ್ ಸೈಡ್ ನೋಡಿ, ಲೆಫ್ಟ್ ಸೈಡ್ ಇದೆ, ಈ ಕಡೆ ಸೌಜನ್ಯ ಫೋಟೋ ಇದೆ, ಇಲ್ಲಿ ನ್ಯಾಯ ಸಿಗಲ್ವಾ ಅನ್ನೋದೊಂದು ಫೋಟೋ ಹಾಕಿದ್ವಿ. ಇದೇ ತರ ನಾವು ಎಪಿಸೋಡ್ಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ಈ ಕಡೆ ಸೌಜನ್ಯ ನ್ಯಾಯ ಸಿಗುತ್ತಾ, ಈ ಕಡೆ ಒಂದು ಸೌಜನ್ಯ ಫೋಟೋ, ನ್ಯಾಯ ಸಿಗಲ್ವಾ, ಎರಡ್ ಕಡೆ ಇದೆ. ಈ ಕಡೆ ನ್ಯಾಯ ಸಿಗುತ್ತೆ, ಈ ಕಡೆ ನ್ಯಾಯ ಸಿಗೋದಿಲ್ಲ. ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕಾದ್ರೆ ಬಸವ ಈ ಕಡೆ ಹೋಗ್ಬೇಕು, ಸೌಜನ್ಯಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಬಸವ ಈ ಕಡೆ ಹೋಗ್ಬೇಕು. ಈ ಕಡೆ ನ್ಯಾಯ ಸಿಗುತ್ತೆ ಅನ್ನೋ ಫೋಟೋ ಇದೆ, ಈ ಕಡೆ ನ್ಯಾಯ ಸಿಗೋದಿಲ್ಲ ಅನ್ನೋ ಒಂದು ಫೋಟೋ ಇದೆ. ಒಟ್ಟಾರೆ ಬಸವ ಇವತ್ತು ನ್ಯಾಯ ಸಿಗೋ ಕಡೆ ಹೋಗುತ್ತಾ ಅಥವಾ ನ್ಯಾಯ ಸಿಗದ ಕಡೆ ಹೋಗುತ್ತಾ ನೋಡೋಣ.
ಸೌಜನ್ಯಗೆ ಆಗಿರ್ತಕ್ಕಂಥ ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಇವತ್ತು ಇಡೀ ರಾಜ್ಯ ಇವತ್ತು ಕೂಡ ಅದ್ರ ಬಗ್ಗೆ ಸದ್ದು ಮಾಡ್ತಾನೆ ಇದೆ. ಯಾವುದೋ ಒಂದ್ ಕಡೆ ತಾಯಿ ಇವಾಗ ರಾಜ್ಯ ಜನರು ನೋಡ್ತಾ ಇದ್ದಾರೆ, ನ್ಯಾಯ ಸಿಗುತ್ತೆ ಇಲ್ವಂತ. ನೀವು ಇವಾಗಲೇ ನ್ಯಾಯ ಕೊಡ್ತೀರಾ, ನೀವು ನಮ್ ಜನ ನೋಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಬಸವ ದೇವಸ್ಥಾನ ಹತ್ರ ಇದೆ, ಎರಡು ಫೋಟೋ ಸೆಂಟ್ರಿಗಿದೆ. ಸುಮಾರು ಜನ ಹೇಳ್ತಾ ಇದ್ರು ಇಲ್ಲಿ ಹಗ್ಗ ಬಿಡಲ್ಲ, ಹಗ್ಗ ಎಳಿತಾರೆ, ಮತ್ತೆ ಎರಡ್ ಕಡೆ ಬಾಳೆಹಣ್ಣು ಇಟ್ಟಿದ್ದಾರೆ, ಒಂದ್ ಕಡೆ ಜಾಸ್ತಿ ಇದೆ ಅಂತ ಹೇಳ್ತಾರೆ. ನೋಡಿ, ಎರಡ್ ಕಡೆನೂ ನಾಲ್ಕು ನಾಲ್ಕು ಬಾಳೆಹಣ್ಣು ಇರ್ತದೆ, ಎರಡು ಮೂರು ಇರ್ತದೆ. ನೋಡಿ, ಎರಡು ಕಡೆ ಫೋಟೋ ಇದೆ, ಸೌಜನ್ಯ ಫೋಟೋ ಕಾಣ್ತಾ ಇದೆ. ನ್ಯಾಯ ಸಿಗೋದಿಲ್ಲ ಅನ್ನೋ ಒಂದ್ ಕಡೆ ಇದೆ, ನ್ಯಾಯ ಸಿಗುತ್ತೆ ಅನ್ನೋ ಒಂದ್ ಕಡೆ ಇದೆ. ಆದ್ರೆ ಬಸವ ಎರಡು ಫೋಟೋಕ್ಕೂ ಮಧ್ಯದಲ್ಲಿ ಪವಾಡ ಕ್ಷೇತ್ರ, ಪುಣ್ಯಕ್ಷೇತ್ರ ಶ್ರೀ ಈಶ್ವರನ ದೇವಾಲಯ ಹತ್ರ ಇವತ್ತು ನಾವು ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ಲ ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಕೇಳೋದಕ್ಕೆ ಇವತ್ತು ನಾವು ನಂದಿ ಬಸವ ಬಸವನ ಹತ್ರ ಬಂದಿದ್ದೀವಿ. ಬಸವ ಇವತ್ತು ಯಾರಿಗ ಉತ್ತರ ಕೊಡುತ್ತೆ, ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ಇವತ್ತು ದೇವಸ್ಥಾನ ಹತ್ರ ನೋಡಿ ಸೆಂಟ್ರಿಗಿದೆ, ಹಸು ಸೆಂಟ್ರಿಗಿದೆ, ನೋಡ್ಬೋದು ನೀವೆಲ್ಲ ನೋಡ್ಬೋದು. ನೋಡಿ, ಯಾರು ಇಲ್ಲ ಇಲ್ಲಿ, ಯಾರು ಇಲ್ಲ. ಬಿಟ್ರೆ ಸಾಕು ಈ ತರ ಹೋಗುತ್ತೆ. ಅಂದ್ರೆ ಹಸ ಬಸವ ದೇವ್ರ ಗೊತ್ತು. ಸುಮಾರು ಜನರು ಹೇಳ್ತಾರೆ ದೇವ್ರಿಲ್ಲ ಇದಿಲ್ಲ ಅಂತ. ದೇವ್ರಿಲ್ಲ ಅಂದ್ರೆ ಇವತ್ತು ದೇಶ ಎಲ್ಲಿದೆ? ದೇವ್ರು ಇದಾರ ಇಲ್ಲ ಅನ್ನೋದಕ್ಕೆ ಇವತ್ತು ನಮ್ ತಾಯಿ ತಂದೆನ ಹೇಳಿದ್ರೆ ಅವರೇ ಹೇಳ್ತಾರೆ ದೇವ್ರು ಇರ ಇದಾರ ಇಲ್ವಾ ಅನ್ನೋದಕ್ಕೆ. ನೋಡಿ, ಈ ಬಸವ ಮಾಡತಕ್ಕಂಥ ಪವಾಡ ಕ್ಷೇತ್ರ ಪುಣ್ಯಕ್ಷೇತ್ರದಲ್ಲಿ ಸುಮಾರು ಎಪಿಸೋಡ್ ಮಾಡಿದೀವಿ. ಆದ್ರೆ ಬಸವ ಹೋಗಿರ್ತಕ್ಕಂಥದ್ದು ಎಲ್ಲಾನು ಸಕ್ಸಸ್ ಆಗಿದೆ. ಇವತ್ತು ಸೌಜನ್ಯಕ್ಕೆ ನ್ಯಾಯ ಸಿಗುತ್ತಾ ಇಲ್ವಾ? ಸೌಜನ್ಯಕ್ಕೆ ನ್ಯಾಯ ಸಿಗುತ್ತಾ ಇಲ್ವಾ? ಇಡೀ ರಾಜ್ಯದ ಜನರ ಪ್ರಶ್ನೆ ಕಾಡ್ತಾ ಇದೆ. ಸೌಜನ್ಯಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ನಮ್ಮ ಬಸವ ಏನ್ ಹೇಳಿದಾನೆ ಗೊತ್ತಾ? ಉತ್ತರ ಕೊಟ್ಟಿದಾನ ಅಥವಾ ಕೊಟ್ಟಿಲ್ವಾ? ಇವತ್ತು ಇದಕ್ಕೆಲ್ಲ ಕಾರಣ ಯಾರು? ಒಟ್ಟಾರೆ ಇವತ್ತು ನಾವು ಮಾಡಿರ್ತಕ್ಕಂಥ ಎಪಿಸೋಡ್ದಲ್ಲಿ ಈ ಪುಣ್ಯಕ್ಷೇತ್ರ ಪವಿತ್ರ ಕ್ಷೇತ್ರ ಶ್ರೀ ಈಶ್ವರನ ದೇವಾಲಯ ಹತ್ರ ಬಸವ ಉತ್ತರ ಕೊಟ್ಟಿದ್ದಾನೆ. ವೀಕ್ಷಕರೇ, ಅತಿ ಶೀಘ್ರದಲ್ಲಿ ಫುಲ್ ವಿಡಿಯೋ ನೀವು ನೋಡಿ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.